ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಡ್ರೈ ಗೋಬಿ ನೋಡ್ರಿ. ಒಂದ ಒಂದು ಚಿಟಿಕಿನೂ ಫುಡ್ ಕಲರ್ ಬಳಸಲಾರ್ದ ಇಷ್ಟು ಸೂಪರ್ ಆಗಿ ಕಲರ್ಫುಲ್ ಆಗಿ ಟೇಸ್ಟಿಯಾಗಿ ಮಾಡುವಂಥ ರೆಸಿಪಿ ಡ್ರೈ ಗೋಬಿ. ಹಂಗಾದ್ರೆ ಮತ್ತೆ ಯಾಕ್ ತಡರಿ, ಈ ಡ್ರೈ ಗೋಬಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮೀಡಿಯಮ್ ಸೈಜಿನ ಹೂಕೋಸ್ನ ಹಿಂಗೆ ಕಟ್ ಮಾಡಿ ತೊಗೊಂಡಿವ್ರಿ. ಮತ್ತು ಈ ಹೂಕೋಸ್ನ ನಾವು ಒಂದು ಎರಡರಿಂದ ಮೂರು ನಿಮಿಷ ಬಿಸಿನೀರೊಳಗೆ ಕುದಿಸಿ ತೊಗೊಂಡಿವ್ರಿ. ಹಿಂಗೆ ಬಿಸಿನೀರೊಳಗೆ ಹಾಕಿ ತೊಗೊಳೋದ್ರಿಂದ ಇದ್ರೊಳಗಿನ ಹುಳ ಎಲ್ಲನೂ ಹೋಗ್ತಾವ್ರಿ. ಮತ್ತು ಅಷ್ಟ ಅಲ್ದ ಈ ಹೂಕೋಸ್ನು ಸ್ವಲ್ಪ ಮೆತ್ತಗಾಗ್ತೈತ್ರಿ. ಈ ಹೂಕೋಸ್ ಎಲ್ಲನೂ ನಾವು ಸ್ವಲ್ಪ ಹಿಂಗೆ ದೊಡ್ಡ ದೊಡ್ಡ ಪೀಸಾಗಿ ಮಾಡ್ಕೊಂಡಿವ್ರಿ. ಈ ಡ್ರೈ ಗೋಬಿ ರೆಸಿಪಿ ಮಾಡ್ಕೊಳ್ಳುವಾಗ ಭಾಳ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೋಬೇಡ್ರಿ. ಈಗ ಈ ಹೂಕೋಸ್ ಎಲ್ಲನೂ ನಾವು ಇನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳತ್ತೀವ್ರಿ. ಈಗ ಈ ಹೂಕೋಸ್ ಜೊತೆಗಿನ ಸ್ವಲ್ಪ ನಾವು ಮಸಾಲ ಪೌಡರ್ನ ಹಾಕೋಬೇಕ್ರಿ. ಮೊದ್ಲಿಗೆ ಇದಕ್ಕೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಮತ್ತು ಸ್ವಲ್ಪ ಇದಕ್ಕೆ ಗರಂ ಮಸಾಲಾನು ಹಾಕೊಂಡಿವ್ರಿ. ಮತ್ತು ಖಾರಕ್ಕೆ ನಾವಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವ್ರಿ. ಮತ್ತು ಇದ್ರ ಜೊತೆಗಿನ ಅರ್ಧ ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ನು ಹಾಕೊಂಡಿವ್ರಿ. ಮತ್ತು ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲಾನು ಹಾಕೊಂಡಿವ್ರಿ. ನಿಮ್ಮ ಹತ್ರ ಚಾಟ್ ಮಸಾಲ ಇದ್ರೆ ಬಳಸ್ರಿ, ಇಲ್ಲ ಅಂದ್ರೆ ಆಮ್ಚೂರ್ ಪೌಡ್ರ್ ಇದ್ರೂ ಬಳಸ್ರಿ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿವ್ರಿ. ಈಗ ಉಪ್ಪು ಖಾರ ಮಸಾಲ ಎಲ್ಲಾನು ಈ ಗೋಬಿ ಚಲೋ ತಂಗೆ ಹಿಡ್ಕೊಳ್ಳೋ ಹಂಗೆ ಸ್ವಲ್ಪ ಇದನ್ನೆಲ್ಲಾನು ಚಲೋ ತಂಗೆ ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಈ ಗೋಬಿ ಎಲ್ಲಾನು ಮಸಾಲ ಹಿಡ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಇದಕ್ಕೆ ಬೇಕಾದಂಥ ಹಿಟ್ಟನ್ನು ರೆಡಿ ಮಾಡ್ಕೋಬೇಕ್ರಿ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ, ಈ ಹೂಕೋಸ್ ಎಲ್ಲಾನು ಎಷ್ಟು ಚಲೋ ತಂಗಿ ಮಸಾಲ ಹಿಡ್ಕೊಂಡೈತಿ ಅಂತ. ಇದನ್ನು ಒಂದು ಹತ್ತು ನಿಮಿಷ ಸೈಡಿಗೆ ತೆಗೆದಿಟ್ಕೋರಿ. ಮತ್ತು ಈಗ ಇದಕ್ಕೆ ಬೇಕಾದಂತಹ ಕೋಟಿಂಗ್ ಹಿಟ್ಟೆಲ್ಲನೂ ರೆಡಿ ಮಾಡ್ಕೊಳ್ಳೋಣ್ರಿ. ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಾಕೊಳತ್ತೀವ್ರಿ. ಮತ್ತು ಈ ಮೈದಾ ಹಿಟ್ಟಿನ ಜೊತೆಗಿನ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕೊಂಡಿವ್ರಿ. ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇದ್ರೆ ಬಳಸ್ರಿ, ಇಲ್ಲ ಅಂತಂದ್ರೆ ಅಕ್ಕಿ ಹಿಟ್ಟನ್ನು ಹಾಕೋರಿ. ಕಾರ್ನ್ಫ್ಲೋರ್ ಬದಲಿಗೆ ಅಕ್ಕಿ ಹಿಟ್ಟನ್ನು ಉಪಯೋಗಿಸಿದ್ರು ನಡಿತೈತ್ರಿ. ಈಗ ಈ ಹಿಟ್ಟಿನ ಜೊತೆಗೆ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಮತ್ತು ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಹಾಕೊಂಡಿವ್ರಿ. ಮತ್ತು ಈ ಗೋಬಿ ಕಲರ್ಫುಲ್ ಆಗಿ ಬರಾಕ್ ನಾವಿಲ್ಲಿ ಫುಡ್ ಕಲರ್ ಹಾಕತ್ತಿಲ್ರಿ, ಅದ್ರ ಬದಲಿಗೆ ಬೀಟ್ರೂಟ್ನ ತುರಿದು ಹಿಂಗೆ ರಸ ತಕ್ಕೊಂಡಿವ್ರಿ. ಈಗ ಈ ಬೀಟ್ರೂಟ್ ರಸನ ನಾವು ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಹಾಕೊಂಡಿವ್ರಿ. ಹಿಂಗೆ ಈ ಬೀಟ್ರೂಟ್ ರಸ ಹಾಕೊಳ್ಳೋದ್ರಿಂದ ಡ್ರೈ ಗೋಬಿಗೆ ಚಲೋ ಕಲರ್ನು ಬರ್ತೈತ್ರಿ ಮತ್ತು ಟೇಸ್ಟ್ನು ಚಲೋ ಅನ್ಸತ್ರಿ. ಮತ್ತು ಬೀಟ್ರೂಟ್ ರಸ ಹಾಕೋದ್ರಿಂದ ಏನು ಈ ಡ್ರೈ ಗೋಬಿದು ಟೇಸ್ಟ್ ಚೇಂಜ್ ಆಗೋದಿಲ್ರಿ. ಇದನ್ನೆಲ್ಲಾನು ಹಿಂಗೆ ಒಂದ್ಸಲ ಕೈಯಿಂದ ಮಿಕ್ಸ್ ಮಾಡ್ಕೊಂಡು ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕೊಂಡು ಇದನ್ನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈ ಹಿಟ್ಟನ್ನ ಯಾವ ಹದಕ್ಕೆ ರೆಡಿ ಮಾಡ್ಕೋಬೇಕಪ್ಪ ಅಂತಂದ್ರೆ ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ದೋಸೆ ಹಿಟ್ಟಿನ ಹದಕ್ಕೆ ಇರ್ಬೇಕ್ರಿ.
ರೆಡಿ ಮಾಡ್ಕೊಂಡಂಥ ಹಿಟ್ಟು ಈ ಕನ್ಸಿಸ್ಟೆನ್ಸಿಗಿತ್ತು ಅಂತಂದ್ರೆ ಮಾಡುವಂಥ ಡ್ರೈ ಗೋಬಿ ಪರ್ಫೆಕ್ಟಾಗಿ ಬರತ್ರಿ. ಮತ್ತು ಬೀಟ್ರೂಟ್ ಹಾಕಿರೋದ್ರಿಂದ ನೀವಿಲ್ಲಿ ಕಲರ್ನು ನೋಡಬಹುದ್ರಿ, ಎಷ್ಟು ಸೂಪರಾಗಿ ಬಂದೈತಿ ಅಂತ. ಈಗ ರೆಡಿ ಮಾಡ್ಕೊಂಡಂಥ ಈ ಹಿಟ್ಟಿಗೆ ಆಗಲೇ ನಾವು ಮಸಾಲೆ ಎಲ್ಲ ಹಾಕಿಟ್ಕೊಂಡಿದ್ವಲ್ರಿ ಗೋಬಿ, ಅದನ್ನೆಲ್ಲನೂ ಇದಕ್ಕೆ ಹಾಕೊಳತ್ತೀವ್ರಿ. ಮತ್ತು ಈಗ ರೆಡಿ ಮಾಡ್ಕೊಂಡಂಥ ಹಿಟ್ಟೆಲ್ಲನೂ ಗೋಬಿ ಜೊತೆಗೆ ಚಲೋ ತಂಗಿ ಹೊಂದ್ಕೋಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಕೈಯಿಂದ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ನೀವಿಲ್ಲಿ ನೋಡ್ಬಹುದ್ರಿ, ನಾವು ರೆಡಿ ಮಾಡ್ಕೊಂಡಂಥ ಹಿಟ್ಟು ಪರ್ಫೆಕ್ಟಾಗಿ ಈ ಗೋಬಿಗೆ ಸಾಕಾಗತ್ರಿ. ಇಲ್ಲಿ ಕೋಟಿಂಗ್ ಮಾಡ್ಕೊಳ್ಳುವಂಥ ಹಿಟ್ಟು ಜಾಸ್ತಿನೂ ಆಗಬಾರ್ದ್ರಿ, ಹಂಗೆ ಭಾಳ ಕಡಿಮೆನೂ ಆಗಬಾರ್ದ್ರಿ. ಉಂಡ ಎಲ್ಲ ಮಾಡ್ತೀವಲ್ರಿ, ಹಂಗೆ ಇದಕ್ಕೆ ಭಾಳ ಕೋಟನು ಆಗಬಾರ್ದ್ರಿ ಹಿಟ್ಟು. ಹಿಂಗೆ ಈ ಹಿಟ್ಟು ಸ್ವಲ್ಪ ಹತ್ತಿರ್ಬೇಕು ಮತ್ತು ಸ್ವಲ್ಪ ಹಿಂಗೆ ಗೋಬಿ ಎಲ್ಲನೂ ಕಾಣ್ತಿರ್ಬೇಕ್ರಿ. ಈಗ ಹಿಂಗೆ ಗೋಬಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನೇನು ನೀವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸ್ಬೇಕಂತ ಏನೂ ಇಲ್ರಿ. ಹಿಂಗೆ ಮಿಕ್ಸ್ ಮಾಡ್ಕೋತಿದ್ದಂಗೆ ಇಮ್ಮಿಡಿಯೇಟಾಗಿ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಆಲ್ರೆಡಿ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವ್ರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ರೆಡಿ ಮಾಡ್ಕೊಂಡಿದ್ದಂಥ ಗೋಬಿ ಎಲ್ಲಾನು ಹಾಕಿ ಚಲೋ ತಂಗಿದ್ನೆಲ್ಲಾನು ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಈ ಗೋಬಿ ಒಂದ್ ಕಡೆ ಚಲೋ ತಂಗ್ ಫ್ರೈ ಆಗ್ಬೇಕ್ರಿ, ಅಲ್ಲಿ ತನಕ ಇನ್ನೊಂದ್ ಕಡೆ ಹೊಳಸಿ ಫ್ರೈ ಮಾಡ್ಕೋಬಾರದ್ರಿ. ಮತ್ತು ಒಂದ್ ಕಡೆ ಫ್ರೈ ಆಗಾಕ ಇದು ಒಂದರಿಂದ ಎರಡು ನಿಮಿಷ ಟೈಮ್ ತಗೋತೈತ್ರಿ. ಮತ್ತು ಒಂದ್ ಕಡೆ ಚಲೋ ತಂಗ್ ಫ್ರೈ ಆದ್ಮೇಲೆ ಇನ್ನೊಂದ್ ಕಡೆನೂ ಹೊಳಸಿ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಎರಡು ಕಡೆನೂ ಸ್ವಲ್ಪ ಚಲೋ ತಂಗ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡ್ರೆ ಕ್ರಿಸ್ಪಿ ಆಗಿರುವಂತಹ ಡ್ರೈ ಗೋಬಿ ರೆಡಿ ನೋಡ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಕಲರ್ ಅಂತೂ ಏಕದಮ್ ಮಸ್ತ್ ಬಂದೈತ್ರಿ. ಸ್ವಲ್ಪನೂ ಫುಡ್ ಕಲರ್ ಹಾಕ್ಲಾರ್ದ ಈ ಕಲರ್ ಬರೋ ಹಂಗೆ ಮನೆ ಒಳಗೆ ಯಾರು ಬೇಕಾದರೂ ಡ್ರೈ ಗೋಬಿನ ಮಾಡ್ಕೋಬಹುದ್ರಿ. ಮತ್ತು ಉಳಿದಿರುವಂಥ ಎಲ್ಲ ಗೋಬಿನೂ ಎಣ್ಣೆ ಒಳಗೆ ಹಾಕಿ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ನೀವ ನೋಡಿದ್ರಲ್ರಿ, ಒಂದ ಒಂದು ಚಿಟಿಕೆಯಷ್ಟು ಕಲರ್ ಬಳಸಲಾರ್ದ ಎಷ್ಟು ಸೂಪರಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಡ್ರೈ ಗೋಬಿನ ರೆಡಿ ಮಾಡಬಹುದು ಅಂತ. ಒಂದು ಮೀಡಿಯಮ್ ಸೈಜಿನ ಹೂಕೋಸು ತೊಗೊಂಡ್ರೆ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು, ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಹಾಕೊಂಡ್ರೆ ಹಿಂಗೆ ಪರ್ಫೆಕ್ಟಾಗಿ ಯಾರು ಬೇಕಾದರೂ ಡ್ರೈ ಗೋಬಿನ ಮಾಡ್ಕೋಬಹುದ್ರಿ. ಈಗ ಫ್ರೈ ಮಾಡ್ಕೊಂಡಿರೋ ಈ ಗೋಬಿ ಎಲ್ಲಾನು ನಾವು ಒಂದು ಪ್ಲೇಟಿಗೆ ತಕ್ಕೊಳತ್ತೀವ್ರಿ. ಮತ್ತು ಈ ಡ್ರೈ ಗೋಬಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಎರಡು ಸೆಕೆಂಡ್ಗೆ ಈ ಕಲರ್ ಎಲ್ಲಾನು ಸ್ವಲ್ಪ ಡಾರ್ಕ್ ಆಗತ್ತೆ ರೀ. ಹಾಗಾಗಿ ಸ್ವಲ್ಪ ಲೈಟ್ ಕಲರ್ ಇರುವಾಗನ ಫ್ರೈ ಮಾಡಿ ತಕ್ಕೊಂಡು ಬಿಡ್ಬೇಕ್ರಿ. ಈಗ ನೀವಿಲ್ಲಿ ನೋಡಬಹುದ್ರಿ, ಗೋಬಿ ಎಲ್ಲಾನು ಎಷ್ಟು ಚಲೋ ತಂಗೆ ರೆಡಿ ಆಗೈತಿ ಅಂತ. ಡ್ರೈ ಗೋಬಿಗೆ ಎಷ್ಟು ಬೇಕೋ ಅಷ್ಟ ಹಿಟ್ಟನ್ನು ಹಿಡ್ಕೊಂಡು ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ. ನೋಡಿದ್ರಲ್ರಿ, ಕೆಮಿಕಲ್ಸ್ ಇರುವಂತಹ ಕಲರ್ ಬಳಸಲಾರ್ದ ಹಂಗ ನ್ಯಾಚುರಲ್ ಆಗಿನ ಕಲರ್ನ ಯೂಸ್ ಮಾಡ್ಕೊಂಡು ಈ ಡ್ರೈ ಗೋಬಿ ರೆಸಿಪಿನ ಮಾಡಬಹುದು ಅಂತ. ಈಗ ರೆಡಿ ಆಗಿರೋ ಈ ಡ್ರೈ ಗೋಬಿಗೆ ಸ್ವಲ್ಪ ಎಣ್ಣೆ ಒಳಗ ಫ್ರೈ ಮಾಡ್ಕೊಂಡಂತ ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕೊಂಡ್ರೆ ಈ ನೋಡ್ರಿ, ಬಿಸಿ ಬಿಸಿ ಆದಂತಹ ಡ್ರೈ ಗೋಬಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.